ಸುಧಾಕರು, ನಾಗೇಶು ಮತ್ತೆ
ಮಂಜುನಾಥ್ ಮಂಜುನಾಥ್
ಮಂಜುನಾಥ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದ್ ಕಡೆ ಹೇಳ್ತಾನೆ. ಇನ್ನೊಂದ್ ಕಡೆ ಏನ್ ಹೇಳ್ತಾನೆ ಅಂದ್ರೆ, ನಾನು ದುಡ್ಡು ಕೊಟ್ಟಿದ್ದು ನಾ ಯಾರಿಗೆ, ನಮ್ಮ ನಾಗೇಶ್ ಅವ್ರ ಕೈಗೆ. ಮಂಜುನಾಥನವರು ನಾನು ಈಗಾಗಲೇ ನನ್ನ ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸ ಕೊಡಿಸಿದ್ದಾರೆ, ಅದರಿಂದ ನಿನಗೆ ಕೆಲಸ ಕೊಡಿಸ್ತೀವಿ, ನಾವು ನಿನ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹಣ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ನೊಂದ್ ಕಡೆ ಹೇಳ್ತಾರೆ. ಈಗ ಗೊಂದಲ ಆಗಿದೆ ಇಲ್ಲಿ. ಆದ್ರೆ ಇವತ್ತು ರಾಜಕೀಯ ಪಕ್ಷದ ಮುಖಂಡರುಗಳು ಅದನ್ನು ಯಾವ ರೀತಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ, ದಲಿತರು ಅನ್ನೋ ಒಂದು ಕಾರಣಕ್ಕೇನೆ ಇವತ್ತು ಏನಾದ್ರೂ ನಮ್ಮ ಸುಧಾಕರ್ ಅವರ ಹೆಸರಲ್ಲಿ ಅದರಲ್ಲಿ ಇರ್ಲಿಲ್ಲ ಅಂದ್ರೆ ದಲಿತರು ದಲಿತರು ಹೊಡ್ಕೊಂಡು ಸಾಯಿಲ್ಲ ಅಂತ ಯಾವನು ಅದ್ರ ಬಗ್ಗೆ ಚಿಕ್ಕ ಚಕಾರ ಎತ್ತಾ ಇರ್ಲಿಲ್ಲ. ಸುಧಾಕರ್ ಹೆಸರಿಡೋದಕ್ಕೆ ಇವ ಹೆಸರಿಡೋದಕ್ಕೆ ಇವತ್ತು ಎಲ್ಲಾ ಪಕ್ಷದವರು ಅದನ್ನ ಎತ್ತಿ ತೋರಿಸಿ ದಲಿತರು ದಲಿತರ ಪರವಾಗಿದ್ದೀವಿ ಅಂತ ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಈ ತಾಲೂಕಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇವತ್ತು ನಿನ್ನೆ ಒಂದು ಪೋಸ್ಟರ್ನ ಹಾಕಕ್ ಹೊರಟಿದ್ದಾರೆ ನಮ್ಮ ಕಾಂಗ್ರೆಸ್ನ ಮುಖಂಡರು, ಅದರಲ್ಲಿ ದಲಿತ ವಿರೋಧಿ ಅಂತ ಹಾಕಿ ಹಾಕಿದ್ದಾರೆ. ಆದ್ರೆ ಅದರಲ್ಲಿ ಯಾವೊಬ್ಬ ದಲಿತನೂ ಇಲ್ಲ, ಕರಪತ್ರ ಮಾಡಕ್ಕೆ ದಲಿತನೂ ಬರ್ಲಿಲ್ಲ, ಬಟ್ ಅಂಟ್ಸಕ್ಕೂ ದಲಿತ ಬರ್ಲಿಲ್ಲ. ಒಬ್ಬ ಬಲ್ಜಿಗರು, ಒಬ್ಬ ಮುಸ್ಲಿಮ್ಸು, ಇನ್ನೊಬ್ಬ ಬಲ್ಜಿಗರು. ಇವರು ಇವತ್ತು ದಲಿತರ ಹೆಸರು ಹೇಳ್ಕೊಂಡು ದಲಿತರ ಬೀದಿಗೆ ಬಿಟ್ಟು ಇವತ್ತು ನಮ್ಮನ್ನ ಅವಮಾನ ಮಾಡ್ತಾ ಇದ್ರಲ್ಲ, ಅದೆಷ್ಟು ಸರಿ? ಇದಕ್ಕೆ ಪೊಲೀಸ್ ಫುಲ್ ಅದು ಪೊಲೀಸ್ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ. ನಿಜವಾದಂತ ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಆಗ್ತಾ ಇಲ್ಲ. ಕಾರಣ ರಾಜಕೀಯ ದುರುದ್ದೇಶ. ಇವತ್ತು ಹೇಳ್ತಾರೆ ನಮ್ಮ ಇವ್ರನ್ನ ಯಾರನ್ನ ಸುಧಾಕರ್ ಅವ್ರನ್ನ ದಲಿತ ವಿರೋಧಿ ಅಂತ ಹೇಳ್ತಾರೆ. ಅವರು ಎಂ ಎಲ್ ಎ ಇದ್ದಂಥ ಸಂದರ್ಭದಲ್ಲಿ, ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ದಲಿತರಿಗೆ ವಿಶೇಷವಾಗಿ ದೇವಸ್ಥಾನ ಕಟ್ಟಿಸ್ಕೊಟ್ಟಿದ್ದಾರೆ. ಎರಡು ಕೋಟಿ ಚಿಲ್ಲರೆ ಹೆಚ್ಚು ಖರ್ಚು ಮಾಡಿ ದೇವರನ್ನ ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಸಿ ಸಿ ರಸ್ತೆಗಳು ಮಾಡಿಸ್ಕೊಟ್ಟಿದ್ದಾರೆ. ಬ ಆಮೇಲೆ ಕಲ ಇದು ಕಲ್ಯಾಣ ಯೋಜನೆ, ಇದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ ಬೋರ್ಗಳು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ನಾವೇ ಎಷ್ಟೋ ಸಲ ಮದುವೆಗೆ ಹಣವನ್ನು ಕೊಡಿಸ್ಕೊಟ್ಟಿದ್ದೀವಿ. ಮತ್ತೆ ಯಾರು ಹಾಸ್ಪಿಟಲ್ ಇದ್ದಾರೆ ಅವ್ರಿಗೆಲ್ಲ ಕಾಸು ಕೊಡಿಸಿದ್ದೀವಿ. ಅದನ್ನ ದಲಿತ ವಿರೋಧಿ ಅಂತ ಹೇಳ್ತೀರಲ್ಲ, ನೀವು ಯಾವ ಆಧಾರದ ಮೇಲೆ ದಲಿತ ವಿರೋಧಿ ಅಂತ ಹೇಳ್ತೀರಾ? ನಾನು ನೀವು ಏನನ್ನ ಮಾಡ್ಕೊಳ್ಳಿ, ನಮ್ಗೆ ಅದು ಬೇರೆ. ಆದ್ರೆ ನಮ್ಮವ್ರನ್ನ ಉಪಯೋಗಿಸ್ಕೊಂಡು ದಲಿತ ವಿರೋಧಿಗಳು, ದಲಿತ ಪರ ಇದ್ದೀನಿ, ದಲಿತ ಪರವಾಗಿದ್ದೀನಿ, ನಾನು ಸಂವಿಧಾನ ಪರವಾಗಿದ್ದೀನಿ, ಅಂಬೇಡ್ಕರ್ ಅನುಯಾಯಿ ಅಂತ ಹೇಳ್ತೀರಲ್ಲ, ಯಾವ್ದಾದ್ರು ಒಂದು ಹಳ್ಳಿಯಲ್ಲಿ ಅಂಬೇಡ್ಕರ್ ಭವನ ಕಟ್ಸಕ್ಕಾಯ್ತಾ? ಎರಡೂವರೆ ವರ್ಷ ಆಯ್ತು. ಇಲ್ಲ ಅಂಬೇಡ್ಕರ್ ಕಲ್ಯಾಣ ಯೋಜನೆಯಲ್ಲಿ ಯಾವ್ದಾದ್ರು ಒಂದು ಬೋರ್ವೆಲ್ ಹಾಕ್ಸಕ್ಕಾಯ್ತಾ?
ಇಲ್ಲ ಎಸ್ ಸಿಗೆ ಎಸ್ ಟಿಗಳ ಪರವಾಗಿ ಇರ್ತದ್ದು ನಾನೊಂದು ಸ್ಕೀಮ್ ತಂದಿದ್ದೀನಿ, ನೀವು ಇಂಥ ಹಳ್ಳಿಗಳನ್ನ ಉದ್ಧಾರ ಮಾಡಿದ್ದೀನಿ ಅಂತ ಹೇಳ್ತೀರಾ? ಯಾವುದಿಲ್ವಲ್ಲ ನಿಮ್ಮ ಹತ್ರ. ಸುಮ್ ಸುಮ್ಮನೆ ನೀವು ನಿಮ್ಗೆ ಇಷ್ಟ ಪ್ರಕಾರ ನೀವು ಮಾಡ್ಕೊಳ್ಳೋದು, ಅವ್ರಿಗೆ ಇಷ್ಟ ಪ್ರಕಾರ, ಮಧ್ಯದಲ್ಲಿ ನಾವು ಸಿಕ್ಕಿದ್ವಿ. ಇವತ್ತು ನಮ್ಮವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ, ಬೇರೆಯವ್ರು ಯಾರು ಬರ್ಲಿಲ್ಲ, ಎಲ್ಲ ನಮ್ಮವ್ರನ್ನೇ ಹೆಂಗಸನ್ನ ಎಲ್ಲ ಕರ್ಕೊಂಬಂದು ಇನ್ನೂರು ಮುನ್ನೂರು ಸಾವಿರ ರೂಪಾಯಿ ಕೊಟ್ಟು ಆಸೆ ತೋರಿಸಿ, ಈ ಜನ ಬಡವರು ಊಟಕ್ಕೆ ನಡೆಯಲ್ಲ, ತಗೊಳ್ತಾರೆ, ಬರ್ತಾರೆ. ಬರ್ಕೊಂಬಂದು ಇವತ್ತು ಕರ್ಕೊಂಬಂದು ನೀವೆಲ್ಲ ಆ, ಒಂದು ಪ್ರತಿಭಟನೆ ಮಾಡಕ್ ಕೊಟ್ಟಿದ್ದೀರ. ಅದು ಯಾರು? ದಲಿತರ ಮೇಲೆ ದಲಿತರನ್ನೇನೇನು. ಆಯ್ತಪ್ಪ, ಈಗ ನಿಮ್ ಜೊತೆಯಲ್ಲಿರೋದು ದಲಿತ ನಾಯಕರು ಎಲ್ಲರೂ ಇದ್ದಾರೆ. ಅವ್ರ ಹಿಂದೆ ಯಾರು ಎಲ್ಲ ಯಾರ ಜೊತೆಯಲ್ಲಿದ್ರು?
ಪ್ರೆಸ್ ಮೀಟಲ್ಲಿ ನಾನು ಆಮೇಲೆ ಮಾಡ್ತೀನಿ.
ಸುಧಾಕರ್ ಜೊತೆಯಲ್ಲಿದ್ರು. ಅಧಿಕಾರ ಕಳ್ಕೊಂಡ್ರೆ ಇವತ್ತು ನಿಮ್ಮ ಹತ್ರ ಅಧಿಕಾರ ಇದೆ, ನಿಮ್ಮ ಹತ್ರ ಬಂದಿದ್ದಾರೆ.
ಹಾಂ ಸರಿ.
ನಾಳೆ ನಿಮ್ಮ ಅಧಿಕಾರ ಹೊರಟೋದ್ಮೇಲೆ ನಿಮ್ಗಿರುತ್ತೆ ಅಷ್ಟೇ, ಇನ್ನೊಬ್ರ ಹತ್ರ ಹೋಗ್ತಾರೆ. ಅದು ದೊಡ್ಡ ಸಾಧನೆ ಅಲ್ಲ. ಅವ್ರ ಪ್ರೀತಿಯಿಂದ ಬರಬೇಕು. ಮತ್ತೆ ನಮ್ಮ ಸಮಾಜದವ್ರಿಗೆ ಜನಾಂಗ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಸ್ ಎಚ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅವ್ರು ನಾವು ಸಾಥ್ ಕೊಡ್ಬೇಕಂತ ಜನ ಬರ್ಬೇಕು, ನೀವ್ ಹೇಳ್ಕೊಳ್ಳೋದಲ್ಲ. ಆ ನಿಟ್ಟಿನಲ್ಲಿ ದಯವಿಟ್ಟು ಕೆಲಸ ಮಾಡಿ. ಸರ್ಕಾರದಿಂದ ತರ್ರಿ. ಈ ಜಿ- ಈ ತಾಲೂಕು ಅಭಿವೃದ್ಧಿ ಆಗ್ಬೇಕು, ಜಿಲ್ಲೆ ಹೆಡ್ ಕ್ವಾರ್ಟರ್ ಇದು. ಎಂತ ಎಂತ ಸಮಸ್ಯೆಗಳಿದೆ ಇವತ್ತು. ಕೊಳಚೆ ನಿರ್ಮೂಲನೆ, ಕೊಳಚೆ ನೀರು ತಂದ್ರು ಅಂತ ಹೇಳ್ಬಿಟ್ಟು ಮೂರನೇದು ಒಂದು ಇದು ಮಾಡಿಸ್ತೀವಿ ಅಂತ ಹೇಳಿದ್ರು, ಇದುವರೆಗೂ ಮಾಡ್ಲಿಲ್ಲ. ಶುದ್ಧೀಕರಣ ಮಾಡಿಸಿ ಮೂರನೇ ಮೂರನೇದು ಅಂತ ಅದನ್ನ ಕೇಳಲಿಲ್ಲ. ಎತ್ತಿನ ಹೊಳೆ ಬರ್ತಾ ಇದೆ, ಅದು ಚಿಕ್ಕಬಳ್ಳಾಪುರ ಬರ್ಲೇ ಇಲ್ವಲ್ಲ ಸರ್, ಅದಕ್ಕೇನೋ ಮಾಡಿ ಅಂತ ಕೇಳಲಿಲ್ಲ. ಜಿಲ್ಲೆ ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ ಸರ್. ನೀವು ಸ್ವಂತ ನಿಮ್ಮ ಮನೆಗಳಲ್ಲಿ ಇಟ್ಕೊಂಡು ನೀವು ಫೀಲ್ಡಲ್ಲಿ ಒಬ್ರಿಗೊಬ್ರು ಆಯುಧಗಳು ತಗೊಂಡು ಹೊಡ್ಕೊಂಡ್ರೆ ನಮ್ಗೇನು ಸಂಬಂಧ ಇಲ್ಲ. ಆಯ್ತು, ಬೇರೆ ತರ ನೀವು ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮವ್ರನ್ನ ಬೀದಿಗೆ ತಂದು ದಲಿತರು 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 ಅಂತ ನಾವು ಬಿಟ್ಟಿಯಾಗಿ ಬಿದ್ದಿದೀವ. ಆಯ್ತಪ್ಪ, ಈಗ ಇಷ್ಟೆಲ್ಲ ಮಾಡಿದ್ದಾರೆ. ಈಗ ಯಾವುದೋ ಒಂದು ಕಾರಣಕ್ಕೆ ನೀವು ದಲಿತ ವಿರೋಧಿ ವಿರೋಧಿ ಅಂತ ಬಣ್ಣ ಕಟ್ತೀರಾ. ಹಾಗಾದ್ರೆ ನೀವೇನ್ ಮಾಡಿದ್ರ? ಇಷ್ಟು ಎರಡೂವರೆ ವರ್ಷ ಆಯ್ತಲ್ಲ, ಎರಡೂವರೆ ವರ್ಷದಿಂದ ತಾವು ದಲಿತರ ಪರವಾಗಿ ಏನು ಮಾಡಿದ್ದೀರಾ? ಇವತ್ತು ಒಂದು ಸಿ ಸಿ ರಸ್ತೆ ಇಲ್ಲ, ಒಂದು ಮನೆ ಇಲ್ಲ, ಒಂದು ಲೋನ್ ಇಲ್ಲ, ಒಂದು ಗಂಗಾ ಕಲ್ಯಾಣ ಯೋಜನೆ ಇಲ್ಲ. S C P T S P ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದೀರಾ. ಹಂಗಾದ್ರೆ ದಲಿತರಿಗೆ ಅನ್ಯಾಯ ಮಾಡಿರೋದು ಯಾರು? ದಲಿತ ವಿರೋಧಿಗಳು ಯಾರು ಅಂತ ನೀವೇನು ಹೇಳ್ಬೇಕು. ಇವತ್ತು ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ದಲಿತ ವಿರೋಧಿ ಅಂತ. ದಲಿತ ವಿರೋಧಿ ಅನ್ನೋದಕ್ಕೆ ಅರ್ಥನೇ ಇಲ್ಲ. ಈಗ ನಾನು ಹೇಳಿದೆ ಇಷ್ಟೊತ್ತು ನಾನು ಅವ್ರು ದಲಿತ ವಿರೋಧಕ್ಕೆ ಇಷ್ಟೆಲ್ಲ ಸಹಾಯ ಮಾಡಿದಾರಂತ.
ಇವತ್ತು ಅವ್ರು ಯಾರು ಏನೂ ಮಾಡಿಲ್ವಲ್ಲ, ಅವ್ರು ನಾವು ದಲಿತರ ಪರವಾಗಿ ಅಂತ ಹೇಳ್ತಾರಲ್ಲ. ಇವತ್ತು ಹೇಳ್- ಹೇಳ್ತಾರೆ, ನಾನು ಸಂವಿಧಾನ ಪರವಾಗಿದ್ದೀನಿ, ಅಂಬೇಡ್ಕರ್ ನ- ನನಗೆ ದೇವರು ಅಂತ ಹೇಳ್ತಾರೆ, ಅಂಬೇಡ್ಕರ್ ಅಂತ ದೇವರು ಹೇಳ್ತಾರೆ. ಆದ್ರೆ ಅಂಬೇಡ್ಕರ್ ಇಟ್ಕೊಂಡು ಇದನ್ನ ಈಗ ಎಲ್ಲ ಹಳ್ಳಿಗೆ ಹೋದಾಗ ಅವರಲ್ಲಿ ಮನೆಯಲ್ಲಿ ಹೋಗೋದು ಚಿತ್ರಾನ್ನ ತಿನ್ನೋದು. ನೀವು ಎಸ್ ಸಿಗಳ ಮನೆಗೆಲ್ಲ ಚಿತ್ರಾನ್ನ ತಿನ್ನೋದು, ನೀವು ಎಲ್ಲಾ ಜನ ಕರ್ಕೊಂಡೋಗಿ ಜನರಲ್ ಮನೆಗಳಲ್ಲಿ ತಿನ್ನಿಸಿ ನಮ್ಮವ್ರನ್ನ. ಆವಾಗ ನಿಜವಾದಂತ ನೀವು ದಲಿತರ ಪರವಾಗಿದ್ದೀರ ಅಂತ ಗೊತ್ತಾಗ್ತದೆ. ನೀನು ತಿಂದ್ಬಿಟ್ಟು ನಾನು ದಲಿತರ ಮನೇಲಿ ಊಟ ಮಾಡಿದ್ದೀನಿ, ರಾಜಕೀಯ ಇದು ಆ, ಇದು ಏನು ಆ, ಕುಶೇಷ್ಟ ಇದು ರಾಜಕೀಯ ಇದು ಪಿತೂರಿ ಇದು. ನಮ್ಮನ್ನ ಓಲೈಸೋದಕ್ಕೆ ದಲಿತರನ್ನ ಏನೋ ನಮ್ಗೆ ಮನೇಲಿ ಬಂದು ತಿಂದ್ಬಿಟ್ರು ಅನ್ನೋ ಒಂದು ಕಾರಣ ಇಟ್ಕೊಂಡು ನೀವು ಮಾಡ್ತೀರಲ್ಲ. ನಿಮ್ಗೆ ಈಗ ನಾನು ಈಗಲೂ ಹೇಳಿದ್ರೆ ನಿಮ್ ತಾಕತ್ತಿದ್ರೆ ನಮ್ಮ ಜನನ ದಲಿತರನ್ನ ಎಲ್ಲ ಜನರಲ್ ಮನೆಗಳು ಕರ್ಕೊಂಡೋಗಿ ಅವ್ರ ಮನೇಲಿ ಊಟ ಕೊಡಿಸಿ, ಮೂಲೆಯಲ್ಲಿ ಕುಡಿಸಿ, ಆವಾಗ ನಾನು ನಿಜವಾದಂತ ಯಾರಂತ ಹೇಳ್ತೀನಿ. ಹಂಗಲ್ದೇನೆ ನೀನು ಸುಮ್ ಸುಮ್ಮನೆ ಯಾರನ್ನೋ ನಿಮ್ಮ ರಾಜಕೀಯ ಆ, ತೆವಳಿಗೋಸ್ಕರ ಇವತ್ತು ದಲಿತ ವಿರೋಧಿ, ದಲಿತ ವಿರೋಧಿ, ದಲಿತ ವಿರೋಧಿ ಅಂತ ನಮ್ಮನ್ನ ದಲಿತನ ಬಳಸ್ಕೊಳ್ತಾ ಇದ್ರಲ್ಲ. ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ನೀವು ರಾಜಕೀಯವಾಗಿ ಎಲ್ಲಾದ್ರೂ ಫೈಟ್ ಮಾಡ್ರಿ, ಒಬ್ರಿಗೊಬ್ರು ಬೀದಿಗಿಳಿದು ಹೊಡೆದಾಡ್ಕೊಳ್ರಿ, ನಮ್ ಸಂತೋಷ. ಆದ್ರೆ ನಮ್ಮನ್ನು ಉಪಯೋಗಿಸ್ಕೊಳ್ತೀರಲ್ಲ, ನಾವೇನ್ ಬಿಟ್ಟಿಯಾಗಿ ಬಿದ್ದಿದ್ವ ದಲಿತರು? ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏನು chikkaballapura ತಾಲೂಕಿನಲ್ಲಿ ಇತ್ತೀಚೆಗೆ ನಡೆಯುವಂಥ ರಾಜಕೀಯ ಅವರು ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಪಕ್ಷಿಗಳು, ರಾಜಕೀಯ ಪಕ್ಷಗಳು ದಲಿತನ ಯಾವ ರೀತಿ ಉಪಯೋಗಿಸ್ಕೊಳ್ಳೋದು ಅನ್ನೋದಕ್ಕೆ ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ವಿಚಾರ ಇಷ್ಟೇನೆ, ಏನಿವತ್ತು ನಮ್ಮ ಸಮಾಜದ ಬಾಬು ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿರೋ ವಿಷಯ ವಿಚಾರ ನಮಗೆ ವಿಷಾದನೀಯ, ನಮಗೆ ನೋವಿದೆ. ಆದರೆ ಇದರ ಪ್ರಕಾರ ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡು ಯಾರು ಅಪರಾಧಿ ಯಾರು ನಿರಪರಾಧಿ ಅನ್ನೋದನ್ನ ತನಿಖೆ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ವೇಟಿಂಗಲ್ಲಿದ್ದೀವಿ. ಯಾಕಂದ್ರೆ ಇದರಲ್ಲಿ ಯಾರು ಅಪರಾಧಿಗಳು ಅಂತ ಪ್ರೂವ್ ಆದ ತಕ್ಷಣನೇ ನಾವು ಅದನ್ನ ಕೈಗೆತ್ಕೊಳ್ಳೋಣ ಅಂತ ಒಂದು ಕಾರಣದಿಂದ ಇವತ್ತು ದಲಿತ ಸಂಘರ್ಷ ಸಮಿತಿಗಳು ಸುಮ್ಮನೆ ಕೈ ಕಟ್ಟು ಕೂತ್ಕೊಂಡಿದ್ದೀವಿ. ವಿಚಾರ ಇಷ್ಟೇನೆ, ಈಗ ಹಣ ಪಡೆದಂಥವ್ರು ದಲಿತರೇನೆ, ಮತ್ತೆ ಆ ಹಣ ಪಡೆಯೋದಕ್ಕೆ ಯಾರಿಗೆ ನಾವು ಸೂಟ್ ಮಾಡ್ತಾ ಇದೀವಿ ಅನ್ನೋದನ್ನ ಒಬ್ಬ ಈ ಲೋಕಸಭಾ ಕ್ಷೇತ್ರದ ಎಂ ಪಿ ಆದಂಥವ್ರು. ನಾನೇನ್ ಹೇಳೋದಂದ್ರೆ, ಇವತ್ತು ಏನು ಇವತ್ತು ಅದನ್ನ ಒಂದು ಡಾ ಏನು ಈಗ ನಮ್ಮ ಎಂ ಪಿ ಸಾಹೇಬ್ರ ಮೇಲೆ ಅವರು ಹಣ ಪಡೆದಿದ್ದಾರೆ, ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಪತ್ರದಲ್ಲಿ ಬರ್ದಿದ್ದಾನೆ ಯಾರು ಬಾಬಾನು. ಜನಾಂಗದ ಓಟ್ ಕೊಡ್ತಂತವ್ರು ನೀವೇನೇನೆ ಜಾತಿಗಳು ಜಾತಿಗಳು ಡಿವೈಡ್ ಮಾಡಕ್ ಹೊಂಟ್ರೆ ಇನ್ನು ಸಮಾಜ ಕಟ್ಟೋರು ಯಾರು? ಹಂಗಾದ್ರೆ ಇಷ್ಟು ಜನ ಇಷ್ಟೆಲ್ಲ ಜಾತಿಗಳು ಓಟ್ ಹಾಕಿ ನಿಮ್ಗೆ ಗೆಲ್ಸಿದ್ದೇನಕ್ಕೆ ನಮ್ಮನ್ನ ಡಿವೈಡ್ ಮಾಡ್ರಿ, ಜಾತಿಗಳು ಜಾತಿ ನೀವು ವಿಂಗಡಿಸ್ರಿ, ಗುಂಪುಗಳು ಮಾಡ್ರಿ ಅಂತನಾ? ಯಾರಾದ್ರೂ ಕಿತ್ತಾಡಿದ್ರೆ ಹೊಡ್ಕೊ ಹೊಡ್ಕೊಂಡ್ರೆ ಹಳ್ಳಿಗಳಲ್ಲಿ ಗಲಾಟೆಗಳಾದ್ರೆ ಒಂದು ಮಾಡಿ ಸಮಾಜ ಕಟ್ಟೋದಕ್ಕೆ ನಿಮಗೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಧಿಕಾರ ಕೊಟ್ಟಿರೋದು. ಹಂಗಂತ ಹೇಳ್ಬಿಟ್ಟು ನಿಮ್ಮ ಇಷ್ಟ ಪ್ರಕಾರ ನಡ್ಕೊಳ್ಳೋದು, ನಿಮ್ಮ ಇಷ್ಟ ಪ್ರಕಾರ ಹೇಳ್ಕೊಳ್ಳೋದು ಆಯ್ತಲ್ವಾ? ಈಗ ನೆನ್ನೆ ಹೋಗಿದ್ರಪ್ಪ, ಆ ಕ್ಷೇತ್ರನೇ ಅಲ್ಲ, ಆಯ್ತಪ್ಪ, ನಮ್ಮ ನಮ್ಮ ಹುಡುಗ ಮನೆಗೆ ಹೋಗಿದ್ರೆ ಸಂತೋಷ ಆಯ್ತಲ್ವಾ? ಈಗ ನಾವು ಹಿಂದೆ ಮಿನಿಸ್ಟರ್ ಹೋದಾಗ ಏ ಒಂದ್ ಲಕ್ಷನ ಎರಡು ಲಕ್ಷ ಆದ್ರೂ ಕೊಡ್ತಾ ಇದ್ರು. ನೀವು ಹೆಂಗೆ ಜಾಸ್ತಿ ಉತ್ತರ ಕೊಡ್ತೀರಾ ಅಲ್ಲಿ ಅಂದ್ರೆ, ಈಗ ನಾನು ಕೊಟ್ರೆ ಬೇರೆ ತರ ಕ್ರಿಯೇಟ್ ಆಗುತ್ತೆ. ಕೊಡಕ್ ಮನ್ಸಿದ್ರೆ ಕ್ರಿಯೇಟ್ ಆಗುತ್ತೋ ಏನಾಗುತ್ತೋ ಕೊಟ್ಟೆ ಕೊಡ್ತಾರ್ರಿ. ನಿಮ್ಗೆ ಕೊಡಕ್ ಮನ್ಸಿಲ್ಲ, ಅದನ್ನ ನನಗೆ ಬೇರೆ ತರ ಅನ್ಕೊಂತಾರೆ, ನಾನು ಇನ್ನೊಂದ್ಸಲ ಬರ್ತೀನಿ ಇನ್ನೊಂದ್ಸಲ ಕೊಡ್ತೀನಿ ಅಂತ. ಎಂತ ಇಡೀ ಇವತ್ತು ಈ ಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಳಿಗೂ ಹೋಗಿದ್ದಾರೆ, ಆ ತಿರುಗಿ ಬಂದು ಕೊಡ್ತೀನಿ ಅಂತ ಎಷ್ಟು ಜನ ಕೊಟ್ಟಿದ್ದಾರೆ, ಯಾವ್ಯಾವ್ದು ಕಂಪ್ಲೀಟ್ ಮಾಡಿದ್ದಾರೆ, ಯಾವ ರೋಡ್ ಮಾಡಿದ್ದಾರೆ, ಯಾವ್ದು ಪಡ್ಕೊಂಡಿದ್ದಾರೆ, ಯಾವುದು ಇಲ್ಲ. ಸುಮ್ಮನೆ ದಿಕ್ತಪ್ಸ ಕೆಲಸ ಮಾಡ್ತಾರೆ. ದಯವಿಟ್ಟು ಯಾರೇ ಆಗ್ಲಿ, ನಮ್ಗೆ ಸ್ವಾಭಿಮಾನ ಇದೆ. ನಾವು ಅವಾಗ ಅವಿದ್ಯಾವಂತರು, ನಮ್ಮ ತಂದೆ ಕಾಲದಲ್ಲಿ ಅವಿದ್ಯಾವಂತರು, ನೀವೇನಂದ್ರೆ ಅನ್ ಅನ್ಸ್ಕೊಳ್ತಾ ಇದ್ವಿ. ಇವತ್ತು ನಾವು ವಿದ್ಯಾವಂತರಾಗಿದ್ದೀವಿ. ನಮ್ಮನ್ನ ಯಾಕೆ ಬೀದಿಗೆ ತಂದು ದಲಿತರು ದಲಿತರು ಅಂತ ಕ್ರಿಯೇಟ್ ಮಾಡ್ತೀರಾ? ದಯವಿಟ್ಟು ಅದನ್ನ ಬಿಟ್ಬಿಡ್ಬೇಕು. ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿಸಿ, ಆಯ್ತಲ್ವಾ? ನಾವು ಎಲ್ರಿಗೂ ನಿಮಗೆ ಸ್ಪಂದನೆ ಕೊಡ್ತೀವಿ. ಕೆಲಸ ಮಾಡ್ದೇ ಸುಮ್ಮನೆ ದಿಕ್ ತಪ್ಸೋದು ಮಾಡಬೇಡ್ರಿ. ಮತ್ತೆ ಏನಿವತ್ತು ತಾವುಗಳೆಲ್ಲ ಸುಧಾಕರ್ ಮೇಲೆ ಆಪಾದನೆ ಮಾಡಿದ್ರ ಸಂತೋಷ, ಅದಕ್ಕೆ ಪೊಲೀಸ್ ಇದೆ, ಕಾನೂನಿದೆ, ಕ್ರಮ ಕೈಗೊಳ್ಳಿ. ಆದ್ನೇನಾದ್ರೂ ಅಪರಾಧ ಅಂತ ನೀವು ಪ್ರೂವ್ ಆದ್ರೆ ನಾವೇ ಪಬ್ಲಿಕ್ ಅಲ್ಲಿ ಪ್ರತಿಭಟನೆ ಮಾಡಕ್ ನಾವೇ ಇಳಿತೀವಿ. ನಾವು ಇಲ್ಲ ಅಂತ ಹೇಳಿಲ್ವಲ್ಲ. ದ್ವೇಷಗಳು ಇಟ್ಕೊಂಡು ನಮ್ಮ ಜನಾಂಗನ ಅಡ್ಡ ಇಟ್ಕೊಂಡು ಕೆಲಸ ಮಾಡೋದು ಬಿಟ್ಬಿಡ್ಬೇಕು ದಯವಿಟ್ಟು. ಯಾಕಂದ್ರೆ ನಾವು ಈ ತರ ಮುಂದೆ ಏನಾದ್ರು ನಡೆದ್ರೆ ನಾವು ಸುಮ್ಮನೆ ಇರಲ್ಲ. ನಾವು ದಲಿತರೇನು ಕಣ್ಮುಚ್ಕೊಂಡಿಲ್ಲ. ಕೆಲವರು ನಿಮ್ಮ ಜೊತೆಲಿ ಇದ್ದು ಏನೋ ಅನ್ಕೋಬಿಡ್ಬೋದು, ಆದ್ರೆ ಇಡೀ ಜಿಲ್ಲೆಯಲ್ಲಿ ನಾವು ಇದ್ದೀವಿ. ನಾವು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಮ್ಮ ಜಾತಿನ ದಲಿತರು ಅಂತ ಹೇಳ್ಬಿಟ್ಟು ಎಲ್ಲಂದ್ರಲ್ಲೇ ಅವಮಾನ ಮಾಡೋದು, ಕ್ರಿಯೇಟ್ ಮಾಡೋದೇನಾದ್ರೂ ಮಾಡಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಏನು ಇವತ್ತು ಅಟ್ರಾಸಿಟಿ ಕಾಯ್ದೆ ಇದೆ, ಇವತ್ತೇನು ಈ ದಲಿತರು ದಲಿತರು ಅಂತ ಹೇಳ್ಬಿಟ್ಟು ನೀವು ಕ್ರಿಯೇಟ್ ಮಾಡ್ತಾ ಇದ್ರ, ನಿಮ್ಮ ಮೇಲೆ ಅದು ರಿವರ್ಸ್ ಆಗುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬಿಡಿ ದಯವಿಟ್ಟು, ಆಯ್ತಲ್ವಾ? ನಿಮ್ಮ ಪರವಾಗಿ ನೀವು ಏನೇನು ಫೈಟ್ ಮಾಡ್ಕೊಂತ ಮಾಡ್ಕೊಳ್ರಿ. ನಮ್ಮ ಜನಾಂಗ ಸುದ್ದಿ ಎತ್ತೋದು ಬೇಡ, ದಲಿತರಂತ ಎಲ್ಲೆಂದರೆ ಲೇಬಲ್ ಹಾಕ್ಸಿ ಅವಮಾನ ಮಾಡೋದು ಬೇಡ. ಆ ಕಡೆ ದಯವಿಟ್ಟು ಗಮನ ಕೊಡಬೇಡಿ. ನಿಮ್ಮ ಕೆಲಸ ನೀವು ಮಾಡಿ, ಅಭಿವೃದ್ಧಿ ಮಾಡಿ, ನಾವೆಲ್ಲರೂ ನಿಮಗೆ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಏನು ಇವತ್ತು ಇಷ್ಟೊಂದು ಸಮಸ್ಯೆಗಳಿದ್ರು ಸಹ ತಾವೆಲ್ಲರೂ ಬಂದಿದ್ದೀರಾ, ದಯವಿಟ್ಟು ನಾನು ನಾನು ಹೇಳೋದು ಇಷ್ಟೇನೇನೆ, ನೀವು ಅವ್ರನ್ನ ಕೇಳಿ ಏನಂತ ಕೇಳ್ಬೇಕಂದ್ರೆ, ಹೌದಪ್ಪ ಈಗ ದಲಿತರು ಮೊನ್ನೆ ಪೋಸ್ಟ್ ಹಾಕ್ಸೋವಾಗ ದಲಿತರು ಯಾರನ್ನ ಇದ್ರಾ ಅದರಲ್ಲಿ? ಇಲ್ಲ ದಲಿತರು ಬಂದು ಪೋಸ್ಟ್ರು ಪ್ರಿಂಟ್ ಮಾಡ್ಕೊಟ್ರ ನಿಮ್ ಜೊತೆಗೆ? ಇಲ್ಲ ನಿಮ್ ಕೈ ಕೊಟ್ರ? ಇಲ್ಲ ಅವ್ರೇನಾದ್ರೂ ಬಂದು ನಿಮ್ ಜೊತೆ ನಾವು ಪ್ರಿಂಟ್ ಹಾಕ್ತೀವಿ, ನಾವು ಅಂಟಿಸ್ತೀವಿ ಅಂತ ಬಂದ್ರ? ಯಾರು ಇಲ್ಲ. ಒಬ್ಬ ಬಲ್ಜಿಗರು, ಒಬ್ಬ ಮುಸ್ಲಿಮ್ಸು, ಒಬ್ಬ ಇನ್ನೊಬ್ರು, ಆಯ್ತಲ್ವಾ? ಅವ್ರು ದಲಿತರ? ಯಾಕೆ ನಮ್ಮನ್ನು ಅವಮಾನ ಮಾಡ್ತೀರಾ? ಆಯ್ತಪ್ಪ, ಈಗ ಆ ಬಲ್ಜಿಗರು ವಿರೋಧಿ, ಇನ್ನೊಬ್ರು ವಿರೋಧಿ ಅಂತ ಹೇಳ್ಬಿಟ್ಟು ನೀವು ಅದನ್ನ ಪೋಸ್ಟರ್ ಹಾಕ್ಸಿ ದಲಿತ ವಿರೋಧಿ ಅಂತ ಯಾಕೆ ಹಾಕ್ಸ್ತೀರಾ? ಇವತ್ತು ನಮ್ಗೆ ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ಈ ಹಿಂದೆ ಹತ್ತು ವರ್ಷ ಸುಧಾಕರ್ ಅವರು ಎಂ ಎಲ್ ಎ ಆಗಿದ್ರು, ಮಿನಿಸ್ಟರ್ ಆಗಿದ್ರು. ಬಟ್ ಇಂಥ ಒಂದು ಯಾವುದನ್ನು ಈ ತರ ಗಲಭೆಗಳು, ಗಲಾಟೆಗಳು ಯಾವುದು ನಾವು ನೋಡ್ಲಿಲ್ಲ. ಬಟ್ ನಾನು ಹೇಳೋದು, ಒಬ್ಬ ಎಂ ಎಲ್ ಎ ಸ್ಥಾನದಲ್ಲಿರೋರು ಅದಕ್ಕೆ ಗೌರವ ಕೊಡಬೇಕು. ಮತ್ತೆ ಎಂ ಎಲ್ ಎ ಅಂದ್ರೆ ಏನು, ನಾನು ಸಮಾಜ ಬೆಳವಣಿಗೆ ಮಾಡೋಕೆ ಬಂದಿದ್ದೀನಿ, ಆ ಸಮಾಜನ ಉದ್ಧಾರ ಮಾಡ್ಬೇಕು, ನನಗೆ ನನ್ಗೆ ಓಟ್ ಹಾಕಿದ್ದಾರೆ ಅನ್ನೋ ಪರಿಜ್ಞಾನ ದಯವಿಟ್ಟು ನಮ್ಮ ಎಂ ಎಲ್ ಎ ಸಾಹೇಬ್ರಿಗೆ ಇರಬೇಕು. ನಾನು ಎಂ ಎಲ್ ಎ ನಾನು ನಡೀತದೆ, ನಮ್ಮ ಸರ್ಕಾರ ಇದೆ ಅಂತ ನಿಮ್ಗೆ ಇಷ್ಟ ಪ್ರಕಾರ ಏನಾದರೂ ಅದು ಮಾಡಿದ್ರೆ ಅದು ಜಾಸ್ತಿ ದಿನ ಉಳಿಯಲ್ಲ. ವಯಸ್ಸು ನಿಮಗೆ ಒಳ್ಳೆ ರೀತಿಯಲ್ಲಿ ಬೆಳೀರಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ಇವತ್ತು ನಿಮ್ಮ ಮನೆ ಹತ್ರ ಒಂದು ಧರಣಿ ಮಾಡ್ತೀವಿ ನಾವು, ನೀನು ಇದೆಲ್ಲ ಹೇಳೋದು ಧರಣಿ ಮಾಡ್ತೀವಿ. ಇವತ್ತು ಕರ್ನಾಟಕದಲ್ಲಿ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತೀವಿ ಒಳ ಮೀಸಲಾತಿ ಬಗ್ಗೆ. ನಿಮ್ಮ ಮನೆ ಹತ್ರ ಧರಣಿ ಮಾಡ್ತೀವಿ ನಾವು. ಅವತ್ತು ಹೇಳ್ತೀವಿ ನಿಮಗೆ, ನೀವು ಸುಧಾಕರ್ ಇದು ನಮ್ಮ ಸಿದ್ದರಾಮಯ್ಯ ಹತ್ರ ನಾನು ಚೆನ್ನಾಗಿದ್ದೀನಿ, ನಾನು ರೈಟ್ ಹ್ಯಾಂಡ್ ಅಂತ ಹೇಳ್ಕೊಳ್ತೀರಲ್ಲಪ್ಪ, ಅಟ್ಲೀಸ್ಟ್ ನಾವು ಮೂವತ್ತು ವರ್ಷ ಹೋರಾಟ ಮಾಡಿ ನಿಮ್ಗೆ ಓಟ್ ಹಾಕಿ ಗೆಲ್ಸಿದ್ದೀವಿ ನಾವು, ನಮ್ಮ ಜನಾಂಗ ನಮ್ಮ ಸಮಾಜ ಓಟ್ ಹಾಕಿದ್ದೀರಿ ನಿಮಗೆ. ಅದನ್ನ ನೀವು ಇವತ್ತು ಹೋಗಿ ಸಿದ್ದರಾಮಯ್ಯನ ಕೇಳಿ, ಯಾಕೆ ನೀವು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ರೂ ಪಕ್ಕದ ರಾಜ್ಯಗಳು ಆಗ್ತಾ ಇದೆ, ನೀವು ಯಾಕೆ ಡಿಲೇ ಮಾಡ್ತಾ ಇದ್ದೀರಾ? ಅವ್ರು ನನ್ಗೆ ಓಟ್ ಹಾಕಿದ್ದಾರೆ, ನಮ್ಮನ್ನ ನಮ್ಮ ಮನೆ ಹತ್ರ ಗಲಾಟೆ ಮಾಡ್ತಾರೆ, ನೀವು ಸಹಾಯ ಮಾಡಿ ಅವ್ರಿಗೆ. ಅವರು ಅವರು ಏನ್ ಕೇಳ್ತಾ ಇದ್ದಾರೆ ಮೀಸಲಾತಿಗೆ ಅನುಗುಣವಾಗಿ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಕೇಳೋದು ಕರೆಕ್ಟಾಗಿ ನ್ಯಾಯಬದ್ಧವಾಗಿದೆ ಅಂತ ಹೇಳಕ್ ನಿಮ್ಗೆ ಧೈರ್ಯ ಇಲ್ವಾ? ಹಂಗಾದ್ರೆ ನಾವು ಓಟ್ ಹಾಕಿಲ್ವಾ ನಿಮ್ಗೆ?
ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ಎಲ್ಲ ಬಂದಿರತಕ್ಕಂಥ ನಮ್ಮ ಗಂಗಾಧರಣ್ಣವ್ರಿಗೂ ಮತ್ತು ಗೌರಿಬಿದನೂರು ತಾಲೂಕು ಎಚ್ ಎಂ ವೆಂಕಟೇಶ್ ಅವರು ಅವ್ರಿಗೂ ಮತ್ತು ಮಂಚೇನಹಳ್ಳಿ ತಾಲೂಕು ಸಂಚಾಲಕರು ನರಸಿಂಹಪ್ಪನವ್ರಿಗೂ ಮತ್ತು ಬಿಸ್ಲಹಳ್ಳಿ ರವಿ ಅವ್ರಿಗೂ, ಗುಡಿಬಂಡೆ ನರಸಿಂಹಮೂರ್ತಿ, ಇಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಪತ್ರಕರ್ತ ಬಂಧುಗಳಿಗೂ ಸ್ವಾಗತ ಕೋರ್ತಾ ಕೋರ್ತಾ ಮಾನ್ಯ ಗಂಗಾಧರಪ್ಪಣ್ಣವರು.
ಮಾಡ್ಕೊಳ್ಳಿ, ಆಯ್ತಲ್ವಾ? ಈಗ ಆತ್ಮ ಆತ್ಮ ಎಂ ಪಿ ಆಗಿದ್ದಾನೆ, ಮಿನಿಸ್ಟರ್ ಆಗಿದ್ದಾಗ ಕೆಲವೊಂದು ವರ್ಕ್ ತಂದಾಕಿದ್ದಾನೆ, ಕೆಲಸ ಮಾಡಿದ್ದಾನೆ. ಈಗ ನೀವು ಮಾಡಿ, ನಾಳೆ ನೀವು ಇನ್ನ ಐದು ವರ್ಷ ಅಲ್ಲ ಹತ್ತು ವರ್ಷ ನೀವು ಎಮ್ ಎಲ್ ಎ, ನಮ್ಗೇನು ಸಂತೋಷ. ಕೆಲಸ ಮಾಡಿ, ಜನರ ಹತ್ರ ಗಿಟ್ಸ್ಕೋಬೇಕು ನೀವು ಅಷ್ಟೇನೆ. ಹಂಗಿಲ್ದೇನೆ ಯಾ ನಾವು ಅಡ್ಡ ಸಿಕ್ಕಿದ್ವಿ ಅಂತ ನಮ್ಮ ನಮ್ಮವ್ರನ್ನ ಅಡ್ಡ ಹಾಕೊಳ್ಳೋದು, ಮತ್ತೆ ಬೇರೆಯವ್ರನ್ನ ಅಡ್ಡ ಹಾಕೊಳ್ಳೋದು, ಜಾತಿ ಜಾತಿಗಳಿಗೆ ಮಧ್ಯದಲ್ಲಿ ಗೊಂದಲ ತಂದಿಡೋದು, ಇದು ಯಾಕೆ?
ಮಾತಾಡ್ತಾ ಇದ್ದೀನಿ. ಏನು ಚಿಕ್ಕಬಳ್ಳಾಪುರದಲ್ಲಿ ಇತ್ತೀಚಿನ ಒಂದು ಐದು ದಿನಗಳಲ್ಲಿ ಏನು ಒಂದು ವಿಚಾರ ನಡೀತಾ ಇದೆ, ಆ ವಿಚಾರದ ಒಂದು ಆ ಘಟನೆ ಬಗ್ಗೆ ಮಾತಾಡೋಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಿ. ಏನು ಒಂದು ದಲಿತ ಹುಡುಗ ಬಾಬು ಅನ್ನೋ ಒಂದು ಹುಡುಗನಿಗೆ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯದ ಪರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದಲ್ಲಿ ನಿನ್ನೆ ಎಲ್ಲರೂ ಭಾಗಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆಯಲ್ಲಿ ಬಹುಶಃ ನ್ಯಾಯ ಸಿಕ್ಕಿದೆ ಅಂತ ನನಗೆ ಅನಿಸಿದೆ. ಯಾಕಂತಂದ್ರೆ ನಿನ್ನೆನೆ ಏನು ಒಂದು ಬಾಬು ಅನ್ನೋ ಒಂದು ದಲಿತ ಹುಡುಗನಿಗೆ ಏನು ಅನ್ಯಾಯ ಆಗಿತ್ತೋ ಆ ಕುಟುಂಬಕ್ಕೆ ನಮ್ಮ ಚಿಕ್ಕಬಳ್ಳಾಪುರದ ಜನಪ್ರಿಯ ಶಾಸಕರಾದ ಪ್ರದೀಪ್ ಈಶ್ವರ್ ಸಾಹೇಬರು ಈಗಾಗಲೇ ನ್ಯಾಯ ಕೊಡಿಸಿದ್ದಾರೆ. ಯಾಕಂತಂದ್ರೆ ಏನು ಒಬ್ಬ ಆತ್ಮಹತ್ಯೆ ಮಾಡಿಕೊಂಡು ಈ ಚಿಕ್ಕಬಳ್ಳಾಪುರದ ಬಿಜೆಪಿ ಸಂಸದನ ಒಂದು ಡಾಕ್ಟರ್ ಕೆ ಸುಧಾಕರ್ ಮತ್ತೆ ಅವರ ಬೆಂಬಲಿಗರಿಂದ ಏನು ಅನ್ಯಾಯ ಆಗಿತ್ತು, ಆ ಅನ್ಯಾಯಕ್ಕೆ ನಮ್ಮ ಶಾಸಕರು ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ನಿಂತು ಈಗಾಗಲೇ ಆ ಕುಟುಂಬಕ್ಕೆ ಒಂದು ನ್ಯಾಯ ಕೂಡ ದೊರಕಿಸಿದ್ದಾರೆ. ಯಾವ ರೀತಿಯಪ್ಪ ಅಂತಂದ್ರೆ, ಆತನ ಹೆಂಡತಿಗೆ ಸರ್ಕಾರಿ ಕೆಲಸ, ಆ ಹುಡುಗನ ತಾಯಿಗೆ ಒಂದು ತಿಂಗಳ ಮಾಶಾಸನ, ಮೂರನೇದಾಗಿ ಆ ಏನು ಬಾಬು ಹೆಂಡತಿ ಇದ್ದಾರೆ, ಆ ಹೆಂಡತಿ ಅಣ್ಣನಿಗೂ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಆ ಬಾಬು ಹೆಂಡತಿಗೆ ಸರ್ಕಾರಿ ಕೆಲಸದ ಆದೇಶದ ಪತ್ರ ಕೂಡ ಬಂದ್ಬಿಟ್ಟಿದೆ. ಆ ಸರ್ಕಾರದಿಂದ ಏನು ಒಂದು ಆರ್ಥಿಕವಾಗಿ ಹಣ ಸಹಾಯ ಇದೆ, ಅದನ್ನು ಆಲ್ರೆಡಿ ಒಂದು ಕಂತಲ್ಲಿ ಕೊಡಿಸಿದ್ದಾರೆ. ಎರಡನೇ ಕಂತಲ್ಲಿ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಹೀಗಾಗ್ಬಿಟ್ಟು ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನಿನ್ನೆ ಪ್ರತಿಭಟನೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ದಲಿತ ಸಂಘದ ಮುಖಂಡರು ಹಾಗೂ ಕೆಲವರು ದಲಿತರೆಲ್ಲ ಸೇರಿಬಿಟ್ಟು ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಅಪೇಕ್ಷಿಸದೆ ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಇದೇನು ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಒಂದು ದಲಿತನ ಹುಡುಗನಿಗೆ ಏನು ಅನ್ಯಾಯ ಆಗಿದೆ ಆ ಅನ್ಯಾಯದ ವಿರುದ್ಧವಾಗಿ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ದಲಿತ ಮುಖಂಡರೆಲ್ಲರೂ ಸೇರಿ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಪ್ರತಿಭಟನೆ ಮಾಡಿ ವಾಲಂಟಿಯರ್ ಆಗಿ ಅಲ್ಲಿ ಯಾವುದೇ ರೀತಿಯ ಒಂದು ಪಕ್ಷದ ಚಿಹ್ನೆ ಇರಲಿಲ್ಲ, ಶಾಸಕರ ಹತ್ರ ಒಂದು ಭಾವಚಿತ್ರ ಇರಲಿಲ್ಲ, ಯಾವುದೇ ರೀತಿಯ ಒಂದು ಫಲಾಪೇಕ್ಷೆ ಇಲ್ಲ, ರಾಜಕೀಯ ಫಲಾಪೇಕ್ಷೆ ಇಲ್ಲದೆ ಒಂದು ಪ್ರತಿಭಟನೆ ಮಾಡಿದ್ರೆ ಅದನ್ನ ಕೆಲವರು ಅದನ್ನ ರಾಜಕೀಯವಾಗಿ ತಿರ್ಸ್ಕೊಂತ ಇದ್ದಾರೆ. ಯಾಕಂತಂದ್ರೆ ಇದರಲ್ಲಿ ಇದರಲ್ಲಿ ನೆನ್ನೆ ಇಲ್ಲಿ ಪ್ರತಿಭಟನೆ ನಡಿಬೇಕಾದ್ರೆ ಬಾಳಕುಂಟಲ್ಲಿ ಗಂಗಾಧರ ಅನ್ನೋರು ಏನೋ ದಲಿತ ಸಂಘದ ಏನೋ ಸ ರಾಜ್ಯ ಸಂಘಟನಾ ಕಾರ್ಯದರ್ಶಿನ ಏನೋ ಗೊತ್ತಿಲ್ಲ ಆ ಹುದ್ದೆ, ಬಟ್ ಬಾಳ್ಕುಂಟಳ್ಳಿ ಗಂಗಾಧರಪ್ಪನವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಬಾಳ್ಕುಂಟಳ್ಳಿ ಗಂಗಾಧರಪ್ಪನವರೇ, ಸತ್ತಿರೋ ದಲಿತ ಕುಟುಂಬದ ಹುಡುಗ, ಆ ಹುಡುಗನಿಗೆ ಒಂದು ನ್ಯಾಯ ಸಿಕ್ಲಿ ಅಂತ ಪ್ರತಿಭಟನೆ ಮಾಡಿದ್ರೆ, ಪ್ರತಿಭಟನೆ ಮಾಡೋವಾಗ್ಲೇ ನೀವು ಹೋಗ್ಬಿಟ್ಟು ಆ ಪ್ರೆಸ್ ಕ್ಲಬ್ ಅಲ್ಲಿ ನೀವು ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ದಿಕ್ಕು ತಪ್ಪಿಸುವಂತ ಕ್ಷೇತ್ರದ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಿರಲ್ಲ, ನಿಮ್ಗೇನಾದ್ರೂ ನೈತಿಕತೆ ಇದೆಯೇನ್ರಿ ಸ್ವಲ್ಪನಾದ್ರೂ? ಸಾವಿರಾರು ಜನ ಬಂದು ಆ ಹುಡುಗನ್ಗೊಂದು ನ್ಯಾಯ ಕೊಡಿಸ್ಬೇಕಂತ ಬಂದ್ರೆ ಒಂದು ಕೆಲವೇ ಜನ ಹೋಗಿ ಕುತ್ಕೊಂಡು ನೀವು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಲ್ವಾ, ಆ ಕ್ಷೇತ್ರದ ಜನರಿಗೆ ಒಂದು ತಪ್ಪು ಮಾಹಿತಿ ಕೊಡಕ್ ಹೋಗ್ತಿರಲ್ವಾ? ಇವೆಲ್ಲ ಬಿಟ್ಬಿಟ್ಟು ಸುಳ್ಳಕ ರಾಜಕೀಯ ಮಾಡೋದೆಲ್ಲ ಬಿಟ್ಬಿಟ್ಟು ಒಂದು ನೀವೊಬ್ಬ ದಲಿತನಾಗಿ ಸತ್ತಿರೋದೊಬ್ಬ ದಲಿತ ಹುಡುಗ ಏನ್ರಿ ಮಾಡ್ತಾ ಇದ್ರಿ ನೀವು? ನಾನ್ ನೋಡ್ದಂಗೆ ಇಪ್ಪತ್ತೈದು ವರ್ಷಗಳಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ, ನೀವು ದಲಿತರ ಹೆಸರಲ್ಲಿ ಒಂದು ಏನೋ ಒಂದು ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಯಾಕ್ರಿ ದಲಿತ ಹುಡುಗ ಸತ್ತೋಗ್ಬಿಟ್ಟು ಆ ದಲಿತನ ಮನೆಗೆ ಹೋಗ್ಬಿಟ್ಟು ಒಂದು ಸಾತ್ವನ್ನ ಹೇಳಕ್ ಹೋಗ್ಲಿಲ್ಲ ನೀವು? ದಲಿತ ಸಂಘದ ಒಬ್ಬ ಮುಖಂಡ ಆಗ್ಬಿಟ್ಟು ನೀನು ಒಬ್ಬ ದಲಿತನಾಗಿದ್ದು ಸತ್ತಿರೋದೊಬ್ಬ ದಲಿತ ಹುಡುಗನಾಗ್ಬಿಟ್ಟು ಯಾಕ್ರಿ ನೀವು ಹೋಗ್ಬಿಟ್ಟು ಆ ಹುಡುಗನ ಒಂದು ಸಾಂತ್ವನ ಹೇಳಕ್ಕಾಗ್ಲಿಲ್ಲ? ನೀವೇ ಆಗ್ಲಿ ಸಂಘಟನೆಯವರಾಗ್ಲಿ ಎಲ್ರಿ ಹೋಗಿದ್ರಿ ನೀವು? ಯಾವ ಮುಖ ಇಟ್ಕೊಂಡು ಆ ಹುಡುಗನ ಹೆಸರಲ್ಲಿ ನೀವು ರಾಜಕೀಯ ಬೇಳೆ ಬಯಸ್ಕೊಳಕ್ ಹೋಗ್ತಾ ಇದ್ದೀರಾ ಗಂಗಾಧರಪ್ಪನವ್ರೆ? ನಿಮ್ಗೇನಾದ್ರೂ ಮಾನವೀಯತೆ ಮನುಷ್ಯತ್ವ ಇದ್ರೆ ನಮ್ಮ ಶಾಸಕರನ್ನ ಯಾಕ್ರೆ ಹೇಳ್ತೀರಾ? ಅದ್ರ ಮಧ್ಯದಲ್ಲಿ ನಮ್ಮ ಶಾಸಕರು ಏನಾದ್ರು ಹೇಳಿದಾರ ನನ್ನ ಪ್ರತಿಭಟನೆ ಮಾಡಕ್ಕೆ? ಅದು ಮಾಡಿರೋ ದಲಿತ ಸಂಘಟನೆಗಳು, ಶಾಸಕರ ಯಾಕ್ರೆ ಮಧ್ಯದಲ್ಲಿ ಹೇಳ್ತೀರಾ ನೀವು? ಯಾಕೆ ಪ್ರದೀಪ್ ಈಶ್ವರ್ ಸಾಹೇಬ್ರ ನಿಮ್ಗೆ ತೊಂದರೆ ಮಾಡ್ತಾ ಇದಾರ? ದೇವ್ರ ತರ ಇದಾರೆ ಶಾಸಕರು ಅವರು. ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಇವತ್ತು ಒಂದು ದಲಿತರಿಗಾಗ್ಲಿ ನೊಂದ ಒಂದು ವರ್ಗಕ್ಕೆ ಏನಾದ್ರೂ ಒಂದು ನ್ಯಾಯ ಸಿಗ್ತಾ ಇದೆ ಅಂದ್ರೆ ಅದು ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬರಿಂದ ಮಾತ್ರ. ಅದೇ ನಿಮ್ಮ ಸುಧಾಕರ್ ಇದ್ದಿದ್ರೆ ಇವತ್ತು ನಿರ್ನಾಮ ಹೋಗ್ತಾ ಇತ್ತು ಕ್ಷೇತ್ರದಲ್ಲಿ. ನಿಮ್ಮ ಬೆಂಬಲಿಗರು ಸುಧಾಕರ್ ಬೆಂಬಲಿಗರಿಂದ ನಿರ್ನಾಮ ಹೋಗ್ತಾ ಇತ್ತು. ಇಂಥದ್ರಲ್ಲಿ ನೀವು ಮಾನವೀಯತೆಯನ್ನು ಮರೆತು ಇಲ್ಲಿ ಸಾವಿರಾರು ಜನ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಹೋದ್ರೆ ನೀವು ಮಾನವೀಯತೆ ಇಲ್ದಿರ ಹೋಗ್ಬಿಟ್ಟು ಅಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಒಂದಷ್ಟು ಜನರನ್ನ ನೀವು ಪ್ರೆಸ್ ಮೀಟ್ ಮಾಡ್ತೀರಲ್ವಾ? ನಿಮ್ಗೇನಾದ್ರು ನೈತಿಕತೆ ಇದೇನ್ರಿ? ಅದ್ ನನ್ ದಲಿತ ಮುಖಂಡ ಅಂತ ತಿಳ್ಕೊಳಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಒಂದು ಮರ್ಯಾದೆ ಇದೇನ್ರಿ? ಬಿಟ್ಬಿಡ್ರಿ. ಒಂದು ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡೋದು ಇಲ್ಲ ಒಬ್ಬ ವ್ಯಕ್ತಿಯ ಪರವಾಗಿ ಏನ್ ಕೆಲಸ ಮಾಡ್ತೀವಿ ಇವೆಲ್ಲ ಬಿಟ್ಬಿಡ್ರಿ. ಯಾಕೆ ಡೆಲ್ಲಿಯಿಂದ ಏನಾದ್ರು ಫೋನ್ ಬಂತ ನಿಮ್ಗೆ?
ನೂರಾರು ಸಾವಿರಾರು ಜನ ಸೇರ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ರೆ ನನ್ನ ಮಾನ ಮರ್ಯಾದೆಲ್ಲ ಹೋಯ್ತು, ನನ್ನದು ಎಲ್ಲ ಹರಾಜಾಗೋಯ್ತು, ಹೋಗಿ ದಯವಿಟ್ಟು ಕುತ್ಕೊಂಡು ಜನರನ್ನ ದಿಕ್ಕು ತಪ್ಪಿಸಿ ಅಂತ ಹೇಳ್ಬಿಟ್ಟು ಏನಾದ್ರು ಬೆಂಗಳೂರು ಇದು ಡೆಲ್ಲಿಯಿಂದ ಏನಾದ್ರು ನಿಮ್ಗೆ ಫೋನ್ ಬಂತ ಬಾಲ್ಕುಂಟಳ್ಳಿ ಗಂಗಾಧರಪ್ಪ ಅವರೇ? ಹಾ, ಇದ್ದಕ್ಕಿದ್ದಂಗೆ ಹೋಗ್ಬಿಟ್ಟು ನೀವು ಪ್ರೆಸ್ ಮೀಟ್ ಮಾಡ್ತಿರಲ್ಲ, ಯಾಕೆ? ಅವ್ನು ಸತ್ತಾಗಿಂದ ಏನಾದ್ರು ಆ ಹುಡುಗನ ನ್ಯಾಯ ಕೊಡಿಸ್ಬೇಕಂತ ಎಲ್ಲಾದ್ರೂ ಒಂದು ಮಾತು ಮಾತಾಡಿದ್ರಿ ನೀವು? ಅದೆಲ್ಲ ಮಾತಾಡಕ್ ಬರಲ್ವೇನ್ರಿ? ಇಲ್ಲಿ ಸಾವಿರಾರು ಜನ ಸೇರ್ಬಿಟ್ಟು ಪ್ರತಿಭಟನೆ ಮಾಡ್ಬೇಕಾದ್ರೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮಾತಾಡ್ತಿರಲ್ವಾ ರೀ? ಇವೆಲ್ಲ ಬಿಟ್ಬಿಡ್ರಿ ಬಾಲ್ಕುಂಟಪಳ್ಳಿ ಗಂಗಾಧರಪ್ಪ ಅವ್ರೆ. ಆಯ್ತು ರೀ, ಇಷ್ಟೆಲ್ಲ ಆಯ್ತು. ನೀವು ಆ ಹುಡುಗನ್ಗೆ ಹೋಗಿ ಏನಾದ್ರು ಸಾಂತ್ವನ ಹೇಳಿದ್ರಿ ಏನ್ರಿ? ಅವ್ನ ಮನೆಗೆ ಹೋಗ್ಬಿಟ್ಟು ನೀವು ದಲಿತ ಮುಖಂಡನಾಗ್ಬಿಟ್ಟು ನೀವು ಸಾಂತ್ವನ ಹೇಳಿದ್ರಾ? ಇದಕ್ ಮೇಲೆ ಹೋಗ್ಬೋದು, ನಾವ್ ಹೇಳಿದ ಮೇಲೆ ನೀವು ಹೋಗ್ಬೋದು. ಏನು ಅಯ್ಯೋ ಜನ ಆಡ್ಕೊಂತ ಇದ್ರೆ ನಮ್ಮನ್ನ, ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ಯಾವುದೇ ರೀತಿಯ ನೈತಿಕತೆ ಇಲ್ಲ. ಬಾಬು ಕುಟುಂಬ ಹತ್ರ ಹೋಗಕ್ಕೆ ನಿಮ್ಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ. ಯಾಕಂದ್ರೆ ಈಗಾಗ್ಲೇ ಆ ಕುಟುಂಬಕ್ಕೆ ಏನೆಲ್ಲ ಆರ್ಥಿಕವಾಗಿ ಆ ಕಟ್ಟು ಆ ಕುಟುಂಬ ಸದೃಢವಾಗಬೇಕು ಅಷ್ಟು ನಮ್ಮ ಶಾಸಕರು ಮಾಡಿದ್ದಾರೆ. ನಾನು ಇಲ್ಲಿ ರಾಜಕೀಯ ಮಾತಾಡ್ತಾ ಇಲ್ಲ. ಒಂದು ನೊಂದ ಕುಟುಂಬದ ಪರವಾಗಿ ಇವತ್ತು ಬಾಳ್ಗುಂಟಳ್ಳಿ ಗಂಗಾಧರಪ್ಪರವರು ಏನು ಕ್ಷೇತ್ರದ ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಆ ಒಂದು ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ಬಾಳ್ಕುಂಟಪಳ್ಳಿ ಗಂಗಾಧರಪ್ಪ ಅವರೇ, ಬಿಟ್ಬಿಡಿ, ಬಿಟ್ಟುಬಿಟ್ಟು ಒಬ್ಬ ಮಾನವೀಯತೆಯಿಂದ ಮನುಷ್ಯತ್ವದಿಂದ ನೀವು ವರ್ತನೆ ಮಾಡಿ. ಇಲ್ಲ ಅಂತಂದ್ರೆ ಸುಖ ಸುಮ್ಮನೆ ಇದ್ರಲ್ಲಿ ರಾಜಕೀಯ ಮಾಡಕ್ ಬಂದ್ರೆ ನಾವು ಸುಮ್ಮನೆ ಬಿಡೋ ಮಾತೇ ಇಲ್ಲ ನಿಮ್ಗೆ. ನಾನು ಮಾಧ್ಯಮದ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಈ ತರ ಕ್ಷುಲ್ಲಕ ರಾಜಕಾರಣ ಮಾಡೋದು ಬಿಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ನೊಂದ ಕುಟುಂಬದ ಪರವಾಗಿ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಆಗ್ರಹ ಪಡಿಸ್ತಾ ಇದ್ದೀನಿ.